ಇದ್ರೆ ನೆಮ್ಮದಿಯಾಗಿರ್ಬೇಕು. ಈ ಡೈಲಾಗ್ ಜೈಲಲ್ಲಿರುವಂತ darshan. ಆದ್ರೆ ಡೈಲಾಗ್ ಮಾತ್ರ ಈ ಲೈನ್ ಸೂಟ್ ಆಗ್ತದೆ, ಆದ್ರೆ ಆ ವ್ಯಕ್ತಿಗೆ ಮಾತ್ರ ಸೂಟ್ ಆಗ್ತಿಲ್ಲ. ಯಾಕಂದ್ರೆ ಜೈಲಲ್ಲಿದ್ರು ಕೂಡ ಅವರು ನೆಮ್ಮದಿಯಾಗಿಲ್ಲ. ಯಾಕೆ ಅಂತ ಈ ರಿಪೋರ್ಟ್ ನೋಡಿ.
ರೇಣುಕಾಸ್ವಾಮಿ ಕೊಲೆ ಇದು ಇಡೀ ಕರುನಾಡನ್ನ ಬೆಚ್ಚಿ ಬೀಳಿಸಿದ್ದ ಕೇಸ್. ಚಾಲೆಂಜಿಂಗ್ ಸ್ಟಾರ್ಗೆ ಕಿಲ್ಲಿಂಗ್ ಸ್ಟಾರ್ ಅನ್ನು ಪಟ್ಟ ಕೊಟ್ಟ ಪ್ರಕರಣ. ಇದೇ ಕೇಸ್ನಲ್ಲಿ ದಾಸ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ಇದೀಗ ರೇಣುಕಾಸ್ವಾಮಿ ಕೊಲೆ ಕೇಸ್ ಟ್ರಯಲ್ಗೆ ಕಾಲ ಕೂಡ ಕೂಡಿ ಬಂದಿದೆ. ಇಂದು ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್. ಕೋರ್ಟ್ಗೆ ಬರ್ತಾರೆ ಕೊಲೆ ಆರೋಪಿ darshan. ಇವತ್ತು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ಆಗಲಿದೆ. ಡಿ ಗ್ಯಾಂಗ್ ಸಮೇತ darshan ಕೋರ್ಟ್ಗೆ ಬರಲಿದ್ದಾರೆ. ಅಷ್ಟಕ್ಕೂ ವಿಷಯ ಏನು ಅಂತಾನೆ ಹೇಳ್ತೀವಿ ಕೇಳಿ. ಡಿ ಗ್ಯಾಂಗ್ಗೆ ಬಿಗ್ ಡೇ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇಂದು darshan, pavithra gowda ಸೇರಿ ಎಲ್ಲಾ ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಆಗಲಿದೆ. ಎಲ್ಲಾ ಆರೋಪಿಗಳ ವಿರುದ್ಧ ಆರೋಪ ನಿಗದಿಯಾಗಲಿದೆ. ಚಾರ್ಜ್ ಫ್ರೇಮ್ ಬಳಿಕ ಇಂದೇ ನ್ಯಾಯಾಲಯ ಟ್ರಯಲ್ಗೆ ದಿನಾಂಕ ನಿಗದಿ ಮಾಡುವ ಸಾಧ್ಯತೆ ಕೂಡ ಇದೆ. ಇಷ್ಟು ದಿನಗಳ ಕಾಲ ಟ್ರಯಲ್ ಶುರುವಾಗೋದನ್ನ ವಿಳಂಬ ಮಾಡೋಕೆ ಈ ಡಿ ಗ್ಯಾಂಗ್ ಒಂದಲ್ಲ ಒಂದು ಅರ್ಜಿಯನ್ನ ಸಲ್ಲಿಸ್ತಾ ಇದ್ರು. ಇದನ್ನ ಗಂಭೀರವಾಗಿ ಆಕ್ಷೇಪಿಸಿ ಎಸ್ಪಿಪಿ ಪ್ರಸನ್ನ ಕುಮಾರ್ ಮೆಮೊ ಸಲ್ಲಿಸಿದ್ರು. ಪ್ರಾಸಿಕ್ಯೂಷನ್ನಿಂದ ಮೆಮೊ ಸಲ್ಲಿಕೆಯಾದ ಹಿನ್ನೆಲೆ ಟ್ರಯಲ್ಗೆ ಬಹುತೇಕ ಇಂದೇ ದಿನಾಂಕ ನಿಗದಿಯಾಗುವ ಸಾಧ್ಯತೆ ಕೂಡ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ darshan ವಿರುದ್ಧ ತನಿಖಾ ತಂಡ ಪ್ರಬಲ ಸಾಕ್ಷ್ಯಗಳನ್ನ ಸಂಗ್ರಹಿಸಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡ್ನೂರ ಮೂವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಉಲ್ಲೇಖಿಸಿದೆ. Technical evidence, eye witness, F S L report, post mortem ರಿಪೋರ್ಟ್ಗಳನ್ನ ಮಹತ್ವದ ಸಾಕ್ಷ್ಯಗಳನ್ನಾಗಿ ನ್ಯಾಯಾಲಯಕ್ಕೆ ನೀಡಲಾಗಿದೆ. ಹೀಗಾಗಿ ಕೊಲೆ ಆರೋಪಿ darshan ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ. Bureau report, Republic Kannada.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್, ಯಾಕೆ ಇವತ್ತು darshanಗೆ ಬಿಗ್ ಡೇ?
ನಾಗೇಂದ್ರ ಬಾಬು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ challenging star Darshan killing star ಅನ್ನುವಂತಹ ಪಟ್ಟ ಹೊತ್ತಿರುವಂತದ್ದು. ಪರಪ್ಪನ ಅಗ್ರಹಾರದಲ್ಲಿ ಡಿ ಗ್ಯಾಂಗ್ ಸೆರೆವಾಸವನ್ನ ಅನುಭವಿಸ್ತಾ ಇದೆ. ಸದ್ಯ ಇವತ್ತು ಚಾರ್ಜ್ ಫ್ರೇಮ್ ಮಾಡುವಂತಹ ದಿನಾಂಕವನ್ನ ನಿಗದಿ ಮಾಡಿದೆ ಕೋರ್ಟ್ ನಲ್ಲಿ. ಇವತ್ತು ಮಧ್ಯಾಹ್ನ ಡಿ ಗ್ಯಾಂಗ್ ಅಂದ್ರೆ darshan ಸೇರಿದಂತೆ ಇತರ pavithra gowda, ಇತರ ಆರೋಪಿಗಳೆಲ್ಲರನ್ನೂ ಕೂಡ ಕೋರ್ಟ್ಗೆ ವಿಚಾರಣೆಗೆ ಇವತ್ತು ಕರೆತರಲಾಗುತ್ತೆ. ಅಲ್ಲಿ ಚಾರ್ಜ್ ಫ್ರೇಮ್ ಅಂದ್ರೆ ಆರೋಪ ನಿಗದಿ ಆಗುವಂತಹ ದಿನ ಇವತ್ತು ಆರೋಪಿಯನ್ನ ನಿಗದಿ ಮಾಡಲಾಗುತ್ತೆ.
ಆ ಆರೋಪಗಳ ನಿಗದಿ ಆದ ಬಳಿಕ ಟ್ರಯಲ್ಗೆ ದಿನಾಂಕವನ್ನ ಇವತ್ತು ಗೊತ್ತು ಮಾಡುವಂತಹ ಕೆಲಸ ಕೂಡ ಆಗುವಂತದ್ದು. ಇಲ್ಲಿ ಪ್ರಮುಖವಾಗಿ ಎಸ್ ಪಿ ಪಿ ಅಂದ್ರೆ ಸರ್ಕಾರದ ಪರ ವಕೀಲ ಪ್ರಸನ್ನ ಕುಮಾರ್ ಅವರು ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿರ್ತಾರೆ. ಅಂದ್ರೆ ಡಿಸ್ಚಾರ್ಜ್ ಫ್ರೇಮ್ ಅನ್ನ ಹಾಕುವಂತದ್ದು, ಜೊತೆಗೆ ಹೆಚ್ಚುವರಿ ಹಾಸಿಗೆ ದಿಂಬು ಹಾಕುವ ಮುಖಾಂತರ ಟ್ರಯಲ್ಗೆ ಇಲ್ಲಿ ಆರೋಪಿ ಪರ ವಕೀಲರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಟ್ರಯಲ್ ನ ತಡ ಮಾಡುವಂತ ಕೆಲಸ ಇಲ್ಲಿ ಆಗ್ತಾ ಇದೆ ಅನ್ನುವಂತ ಆರೋಪವನ್ನ ಮಾಡಿದ್ರು. ಹಾಗಾಗಿ ಈಗ ಇವತ್ತು ಚಾರ್ಜ್ ಫ್ರೇಮ್ ನ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ಜೊತೆಗೆ ಟ್ರಯಲ್ಗೆ ಕೂಡ ನಿಗದಿ ದಿನಾಂಕವನ್ನ ನಿಗದಿ ಮಾಡಲಾಗುತ್ತೆ. ಪ್ರಮುಖವಾಗಿ ಇಲ್ಲಿ ನೋಡಿ, darshan ಅವರ ಈ ಒಂದು ಕೊಲೆ ಕೇಸ್ ಏನಿದೆ, ರೇಣುಕಾಸ್ವಾಮಿ ಹತ್ಯೆ ಮಾಡಿದಂತಹ ಕೊಲೆ ಕೇಸ್ನಲ್ಲಿ ಪ್ರಮುಖವಾಗಿ ಸುಮಾರು ಇನ್ನೂರ ಮೂವತ್ತಕ್ಕೂ ಹೆಚ್ಚಿನ ಸಾಕ್ಷ್ಯಾಧಾರಗಳನ್ನ ಕೋರ್ಟ್ಗೆ ಒಪ್ಪಿಸಲಾಗುತ್ತೆ. ಅದರ ಜೊತೆಗೆ ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಗಳಾಗಿರ್ಬೋದು, ಮುಖ್ಯವಾಗಿ ಆ ಪಟ್ಟಣಗೆರೆ ಶೆಡ್ ನ ಆ ವಾಚ್ಮೆನ್ ಏನಿರ್ತಾರೆ, ಪ್ರತ್ಯಕ್ಷದರ್ಶಿಗಳು ಏನಿರ್ತಾರೆ ಅವ್ರನ್ನ ಕರೆತರುವುದಾಗಿರ್ಬೋದು. ಒಟ್ಟಾರೆಯಾಗಿ ಎಲ್ಲಾ ಆರೋಪಿಗಳ ಚಾರ್ಜ್ ಫ್ರೇಮ್ ಆಗುತ್ತೆ. ಆರೋಪ ನಿಗದಿ ಆಗುವಂತಹ ದಿನ ಇವತ್ತು. ಖಂಡಿತವಾಗ್ಲೂ ಕೂಡ ಇಲ್ಲಿ ಆರೋಪಿಗಳನ್ನ ಕೋರ್ಟ್ಗೆ ಕರೆತರಲಾಗುತ್ತೆ, ಅಲ್ಲಿ ಆರೋಪಿಗಳನ್ನ ಕೇಳಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ಟ್ರಯಲ್ಗೂ ಕೂಡ ದಿನಾಂಕವನ್ನ ನಿಗದಿ ಮಾಡುವಂತ ಕೆಲಸ ಕೂಡ ಆಗುವಂತದ್ದು. ಗಂಭೀರವಾದಂತಹ ಆರೋಪಗಳು darshan ಮೇಲೆ ಹಾಗೆ ಆ ಒಂದು ಡಿ ಗ್ಯಾಂಗ್ ಮೇಲೆ ಆಗಿರುತ್ತೆ. ಅಂದ್ರೆ ಕೊಲೆಯಲ್ಲಿ ಗಂಭೀರವಾದಂತಹ ಆರೋಪ, ಅಂದ್ರೆ ಪಾತ್ರವನ್ನ ವಹಿಸಿದಿರಿ ಅನ್ನುವಂತಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟುಕೊಂಡು ಚಾರ್ಜ್ ಫ್ರೇಮ್ ನ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ದರ್ಶನ್ಗೆ ಈಗ ನರಕ ದರ್ಶನ ಆಗ್ತಾ ಇರುವಂತದ್ದು ಒಂದು ಕಡೆ ಪರಪ್ಪನ ಅಗ್ರಹಾರದಲ್ಲಿ ಆದ್ರೆ, ಒಟ್ಟಾರೆಯಾಗಿ ಕಾನೂನಿನ ಈ ಸಾಕ್ಷಿಗಳನ್ನ ತಪ್ಪಿಸಿಕೊಂಡು ಎಲ್ಲೋ ಒಂದು ಕಡೆ darshan ಬಿಡುಗಡೆ ಆಗೋದಕ್ಕೆ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. Nagendra Babu.
Okay, thank you Arvind ನಿಮ್ಮೆಲ್ಲ ಮಾಹಿತಿಗಾಗಿ. ಇದ್ರೆ ನೆಮ್ಮದಿಯಾಗಿರ್ಬೇಕು, ಈ ಡೈಲಾಗ್ ಜೈಲಲ್ಲಿರುವಂತ darshan. ಆದ್ರೆ ಡೈಲಾಗ್ ಮಾತ್ರ ಈ ಲೈನ್ ಸೂಟ್ ಆಗ್ತದೆ, ಆದ್ರೆ ಆ ವ್ಯಕ್ತಿಗೆ ಮಾತ್ರ ಸೂಟ್ ಆಗ್ತಿಲ್ಲ. ಯಾಕಂದ್ರೆ ಜೈಲಲ್ಲಿದ್ರು ಕೂಡ ಅವರು ನೆಮ್ಮದಿಯಾಗಿಲ್ಲ. ಯಾಕೆ ಅಂತ ಈ ರಿಪೋರ್ಟ್ ನೋಡಿ.
ರೇಣುಕಾಸ್ವಾಮಿ ಕೊಲೆ ಇದು ಇಡೀ ಕರುನಾಡನ್ನ ಬೆಚ್ಚಿ ಬೀಳಿಸಿದ್ದ ಕೇಸ್. ಚಾಲೆಂಜಿಂಗ್ ಸ್ಟಾರ್ಗೆ ಕಿಲ್ಲಿಂಗ್ ಸ್ಟಾರ್ ಅನ್ನು ಪಟ್ಟ ಕೊಟ್ಟ ಪ್ರಕರಣ. ಇದೇ ಕೇಸ್ನಲ್ಲಿ ದಾಸ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ಇದೀಗ ರೇಣುಕಾಸ್ವಾಮಿ ಕೊಲೆ ಕೇಸ್ ಟ್ರಯಲ್ಗೆ ಕಾಲ ಕೂಡ ಕೂಡಿ ಬಂದಿದೆ. ಇಂದು ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್. ಕೋರ್ಟ್ಗೆ ಬರ್ತಾರೆ ಕೊಲೆ ಆರೋಪಿ darshan. ಇವತ್ತು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ಆಗಲಿದೆ. ಡಿ ಗ್ಯಾಂಗ್ ಸಮೇತ darshan ಕೋರ್ಟ್ಗೆ ಬರಲಿದ್ದಾರೆ. ಅಷ್ಟಕ್ಕೂ ವಿಷಯ ಏನು ಅಂತಾನೆ ಹೇಳ್ತೀವಿ ಕೇಳಿ. ಡಿ ಗ್ಯಾಂಗ್ಗೆ ಬಿಗ್ ಡೇ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇಂದು darshan, pavithra gowda ಸೇರಿ ಎಲ್ಲಾ ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಆಗಲಿದೆ. ಎಲ್ಲಾ ಆರೋಪಿಗಳ ವಿರುದ್ಧ ಆರೋಪ ನಿಗದಿಯಾಗಲಿದೆ. ಚಾರ್ಜ್ ಫ್ರೇಮ್ ಬಳಿಕ ಇಂದೇ ನ್ಯಾಯಾಲಯ ಟ್ರಯಲ್ಗೆ ದಿನಾಂಕ ನಿಗದಿ ಮಾಡುವ ಸಾಧ್ಯತೆ ಕೂಡ ಇದೆ. ಇಷ್ಟು ದಿನಗಳ ಕಾಲ ಟ್ರಯಲ್ ಶುರುವಾಗೋದನ್ನ ವಿಳಂಬ ಮಾಡೋಕೆ ಈ ಡಿ ಗ್ಯಾಂಗ್ ಒಂದಲ್ಲ ಒಂದು ಅರ್ಜಿಯನ್ನ ಸಲ್ಲಿಸ್ತಾ ಇದ್ರು. ಇದನ್ನ ಗಂಭೀರವಾಗಿ ಆಕ್ಷೇಪಿಸಿ ಎಸ್ಪಿಪಿ ಪ್ರಸನ್ನ ಕುಮಾರ್ ಮೆಮೊ ಸಲ್ಲಿಸಿದ್ರು. ಪ್ರಾಸಿಕ್ಯೂಷನ್ನಿಂದ ಮೆಮೊ ಸಲ್ಲಿಕೆಯಾದ ಹಿನ್ನೆಲೆ ಟ್ರಯಲ್ಗೆ ಬಹುತೇಕ ಇಂದೇ ದಿನಾಂಕ ನಿಗದಿಯಾಗುವ ಸಾಧ್ಯತೆ ಕೂಡ ಇದೆ.
ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ darshan ವಿರುದ್ಧ ತನಿಖಾ ತಂಡ ಪ್ರಬಲ ಸಾಕ್ಷ್ಯಗಳನ್ನ ಸಂಗ್ರಹಿಸಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡ್ನೂರ ಮೂವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಉಲ್ಲೇಖಿಸಿದೆ. Technical evidence, eye witness, F S L report, post mortem ರಿಪೋರ್ಟ್ಗಳನ್ನ ಮಹತ್ವದ ಸಾಕ್ಷ್ಯಗಳನ್ನಾಗಿ ನ್ಯಾಯಾಲಯಕ್ಕೆ ನೀಡಲಾಗಿದೆ. ಹೀಗಾಗಿ ಕೊಲೆ ಆರೋಪಿ darshan ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ. Bureau report, Republic Kannada.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್, ಯಾಕೆ ಇವತ್ತು darshanಗೆ big day?
Nagendra Babu, Renukaswamy ಕೊಲೆ ಪ್ರಕರಣದಲ್ಲಿ challenging star Darshan killing star ಅನ್ನುವಂತಹ ಪಟ್ಟ ಹೊತ್ತಿರುವಂತದ್ದು. ಪರಪ್ಪನ ಅಗ್ರಹಾರದಲ್ಲಿ ಡಿ ಗ್ಯಾಂಗ್ ಸೆರೆವಾಸವನ್ನ ಅನುಭವಿಸ್ತಾ ಇದೆ. ಸದ್ಯ ಇವತ್ತು ಚಾರ್ಜ್ ಫ್ರೇಮ್ ಮಾಡುವಂತಹ ದಿನಾಂಕವನ್ನ ನಿಗದಿ ಮಾಡಿದೆ ಕೋರ್ಟ್ ನಲ್ಲಿ. ಇವತ್ತು ಮಧ್ಯಾಹ್ನ ಡಿ ಗ್ಯಾಂಗ್ ಅಂದ್ರೆ darshan ಸೇರಿದಂತೆ ಇತರ pavithra gowda, ಇತರ ಆರೋಪಿಗಳೆಲ್ಲರನ್ನೂ ಕೂಡ ಕೋರ್ಟ್ಗೆ ವಿಚಾರಣೆಗೆ ಇವತ್ತು ಕರೆತರಲಾಗುತ್ತೆ. ಅಲ್ಲಿ ಚಾರ್ಜ್ ಫ್ರೇಮ್ ಅಂದ್ರೆ ಆರೋಪ ನಿಗದಿ ಆಗುವಂತಹ ದಿನ ಇವತ್ತು ಆರೋಪಿಯನ್ನ ನಿಗದಿ ಮಾಡಲಾಗುತ್ತೆ. ಆ ಆರೋಪಗಳ ನಿಗದಿ ಆದ ಬಳಿಕ ಟ್ರಯಲ್ಗೆ ದಿನಾಂಕವನ್ನ ಇವತ್ತು ಗೊತ್ತು ಮಾಡುವಂತಹ ಕೆಲಸ ಕೂಡ ಆಗುವಂತದ್ದು. ಇಲ್ಲಿ ಪ್ರಮುಖವಾಗಿ ಎಸ್ ಪಿ ಪಿ ಅಂದ್ರೆ ಸರ್ಕಾರದ ಪರ ವಕೀಲ ಪ್ರಸನ್ನ ಕುಮಾರ್ ಅವರು ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿರ್ತಾರೆ. ಅಂದ್ರೆ ಡಿಸ್ಚಾರ್ಜ್ ಫ್ರೇಮ್ ಅನ್ನ ಹಾಕುವಂತದ್ದು, ಜೊತೆಗೆ ಹೆಚ್ಚುವರಿ ಹಾಸಿಗೆ ದಿಂಬು ಹಾಕುವ ಮುಖಾಂತರ ಟ್ರಯಲ್ಗೆ ಇಲ್ಲಿ ಆರೋಪಿ ಪರ ವಕೀಲರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಟ್ರಯಲ್ ನ ತಡ ಮಾಡುವಂತ ಕೆಲಸ ಇಲ್ಲಿ ಆಗ್ತಾ ಇದೆ ಅನ್ನುವಂತ ಆರೋಪವನ್ನ ಮಾಡಿದ್ರು. ಹಾಗಾಗಿ ಈಗ ಇವತ್ತು ಚಾರ್ಜ್ ಫ್ರೇಮ್ ನ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ಜೊತೆಗೆ ಟ್ರಯಲ್ಗೆ ಕೂಡ ನಿಗದಿ ದಿನಾಂಕವನ್ನ ನಿಗದಿ ಮಾಡಲಾಗುತ್ತೆ. ಪ್ರಮುಖವಾಗಿ ಇಲ್ಲಿ ನೋಡಿ, darshan ಅವರ ಈ ಒಂದು ಕೊಲೆ ಕೇಸ್ ಏನಿದೆ, ರೇಣುಕಾಸ್ವಾಮಿ ಹತ್ಯೆ ಮಾಡಿದಂತಹ ಕೊಲೆ ಕೇಸ್ನಲ್ಲಿ ಪ್ರಮುಖವಾಗಿ ಸುಮಾರು ಇನ್ನೂರ ಮೂವತ್ತಕ್ಕೂ ಹೆಚ್ಚಿನ ಸಾಕ್ಷ್ಯಾಧಾರಗಳನ್ನ ಕೋರ್ಟ್ಗೆ ಒಪ್ಪಿಸಲಾಗುತ್ತೆ. ಅದರ ಜೊತೆಗೆ ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಗಳಾಗಿರ್ಬೋದು, ಮುಖ್ಯವಾಗಿ ಆ ಪಟ್ಟಣಗೆರೆ ಶೆಡ್ ನ ಆ ವಾಚ್ಮೆನ್ ಏನಿರ್ತಾರೆ, ಪ್ರತ್ಯಕ್ಷದರ್ಶಿಗಳು ಏನಿರ್ತಾರೆ ಅವ್ರನ್ನ ಕರೆತರುವುದಾಗಿರ್ಬೋದು. ಒಟ್ಟಾರೆಯಾಗಿ ಎಲ್ಲಾ ಆರೋಪಿಗಳ ಚಾರ್ಜ್ ಫ್ರೇಮ್ ಆಗುತ್ತೆ. ಆರೋಪ ನಿಗದಿ ಆಗುವಂತಹ ದಿನ ಇವತ್ತು. ಖಂಡಿತವಾಗ್ಲೂ ಕೂಡ ಇಲ್ಲಿ ಆರೋಪಿಗಳನ್ನ ಕೋರ್ಟ್ಗೆ ಕರೆತರಲಾಗುತ್ತೆ, ಅಲ್ಲಿ ಆರೋಪಿಗಳನ್ನ ಕೇಳಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ಟ್ರಯಲ್ಗೂ ಕೂಡ ದಿನಾಂಕವನ್ನ ನಿಗದಿ ಮಾಡುವಂತಹ ಕೆಲಸ ಕೂಡ ಆಗುವಂತದ್ದು. ಗಂಭೀರವಾದಂತಹ ಆರೋಪಗಳು darshan ಮೇಲೆ ಹಾಗೆ ಆ ಒಂದು ಡಿ ಗ್ಯಾಂಗ್ ಮೇಲೆ ಆಗಿರುತ್ತೆ. ಅಂದ್ರೆ ಕೊಲೆಯಲ್ಲಿ ಗಂಭೀರವಾದಂತಹ ಆರೋಪ ಅಂದ್ರೆ ಪಾತ್ರವನ್ನ ವಹಿಸಿದಿರಿ ಅನ್ನುವಂತಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟುಕೊಂಡು ಚಾರ್ಜ್ ಫ್ರೇಮ್ ನ ಮಾಡಲಾಗುತ್ತೆ. ಒಟ್ಟಾರೆಯಾಗಿ darshanಗೆ ಈಗ ನರಕ ದರ್ಶನ ಆಗ್ತಾ ಇರುವಂತದ್ದು ಒಂದು ಕಡೆ ಪರಪ್ಪನ ಅಗ್ರಹಾರದಲ್ಲಿ ಆದ್ರೆ, ಒಟ್ಟಾರೆಯಾಗಿ ಕಾನೂನಿನ ಈ ಸಾಕ್ಷಿಗಳನ್ನ ತಪ್ಪಿಸಿಕೊಂಡು ಎಲ್ಲ ಒಂದು ಕಡೆ darshan ಬಿಡುಗಡೆ ಆಗೋದಕ್ಕೆ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. Nagendra Babu.
Okay, thank you Arvind ನಿಮ್ಮೆಲ್ಲ ಮಾಹಿತಿಗಾಗಿ.